ಜೆಪು ಮಹಾಕಾಳಿ ಪಡಪು ರೈಲ್ವೆ ಅಂಡರ್ ಪಾಸ್ ಕಾಮಗಾರಿ ವಿಳಂಬ ಹಿನ್ನೆಲೆಯಲ್ಲಿ ಸಿಪಿಎಂನಿಂದ ಮಹಾಕಾಳಿ ಪಡಪು ರೈಲ್ವೆ ಗೇಟ್ ಬಳಿ ಪ್ರತಿಭಟನೆ ನಡೆಯಿತು. ಬದಲಿ ರಸ್ತೆಯ ವ್ಯವಸ್ಥೆ ಮಾಡದೇ ಇರುವ ಹಿನ್ನೆಲೆ ಕಳೆದ 3 ವರ್ಷದಿಂದ ನಿಧಾನಗತಿಯಲ್ಲಿ ನಡೆಯುತ್ತಿರುವ ಕಾಮಗಾರಿ ಬಜಾಲ್, ಜಪ್ಪಿನಮೊಗರು, ತೊಕ್ಕೊಟ್ಟು, ಕೇರಳಕ್ಕೆ ಮತ್ತು ಹಲವು ಕಡೆ ಪ್ರಯಾಣ ಮಾಡೋದಕ್ಕೆ ಬಹಳಷ್ಟು ಕಷ್ಟವಾಗಿದೆ ಎಂದು ಪ್ರತಿಭಟನಾಕಾರರು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ರೈಲ್ವೆ ಕೆಳ ಸೇತುವೆ ಮಾಡಲಿಕ್ಕಾಗಿ ಕಳೆದ 3 ವರ್ಷಗಳಿಂದ ಆಮೆ ವೇಗದ ಕೆಲಸವನ್ನು ನಡೆಸಿ ಸೇತುವೆ ಇನ್ನೂ ಆಗಲೇ ಇಲ್ಲ, ಸೇತುವೆ ಇನ್ನೂ ಆಗಲೇ ಇಲ್ಲ.
ಸಂದರ್ಭದಲ್ಲಿ ಅಂಡರ್ ಪಾಸ್ ಬೇಕನ್ನುವಂಥದ್ದು ಇಲ್ಲಿಯ ಜನತೆಯ ಒಕ್ಕೊರಲ ಬೇಡಿಕೆ ಆಯ್ತು. ಕೆಲಸ ಪ್ರಾರಂಭ ಆಯ್ತು. 3-3.5 ವರ್ಷ ಆಗ್ತಾ ಬಂತು, ಇನ್ನೂ ಕೂಡ ರೈಲ್ವೆ ಅಂಡರ್ ಪಾಸಿನ ಕೆಲಸ ಆಗ್ಲಿಲ್ಲ. ನೀವು ಹೋಗಿ ನೋಡ್ಬೇಕಲ್ಲಿ, ಆ ಕಡೆ ಆ ಕಡೆ ರಸ್ತೆ ಅಗಲಾಗಿದೆ, ಅಲ್ಲೇ ಸ್ವಲ್ಪ ಕೆಲಸ ಆಗಿದೆ, ಆದ್ರೆ ಮಧ್ಯದಲ್ಲಿ ರೈಲ್ವೆ ಇಲಾಖೆಯ ಕೆಲಸ ಇವತ್ತು ಬಾಕಿ ಆಗಿದೆ. ಪ್ರಶ್ನೆ ಇರ್ತಕ್ಕಂಥದ್ದು ನಾವು ಮೊನ್ನೆ ಹೋಗಿ ನೋಡಿದ್ದೇವೆ. ಈ ಮಳೆಗಾಲದಲ್ಲಿ ಇನ್ನು ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಅವರೆಲ್ಲ ಕೆಲಸವನ್ನ ಬಂದ್ ಮಾಡಿ ಹೋಗಿದ್ದಾರೆ ರೈಲ್ವೆಯವರು. ಇನ್ನು ಯಾವಾಗ ಮಾಡ್ಲಿಕ್ಕೆ ಪ್ರಶ್ನೆ.